ಇದು ಇಂಧನ ಇಲಾಖೆಯ ಮತ್ತೊಂದು ಎಡವಟ್ಟು. ಸಂಬಳಕ್ಕೆ ಇಲ್ಲೊಂದಷ್ಟು ಸಮಸ್ಯೆಯನ್ನು ಇಂಧನ ಇಲಾಖೆ ಮಾಡಿಕೊಂಡಿದೆ. ಏನು ಹೇಗೆ ನೋಡ್ತಾ ಹೋಗೋಣ. ಇಂಧನ ಇಲಾಖೆಯ ಮತ್ತೊಂದು ಎಡವಟ್ಟಿದು. ಸಂಬಳಕ್ಕೂ ಸಂಕಷ್ಟ, ಸರ್ಕಾರಿ ಸಿಬ್ಬಂದಿಗೆ ಒಂದು ನ್ಯಾಯ, ಕೆಲಸಗಾರರಿಗೆ ಅನ್ಯಾಯ. ಬಿಲ್ ರೀಡರ್ ಮತ್ತು ಬಿಲ್ ಕಲೆಕ್ಟರ್ಗೆ ಸಂಬಳನೇ ಇಲ್ಲವಂತೆ. ಅದು ಹೇಗೆ ಮತ್ತು ಕೆಲಸ ಮಾಡೋದಕ್ಕೆ ಸಾಧ್ಯ? ನೋಡಿ, 2-3 ತಿಂಗಳಿಗೊಮ್ಮೆ ಇಲಾಖೆಯಲ್ಲಿ ಸಂಬಳವನ್ನು ಒದಗಿಸ್ತಾ ಇದ್ದರೆ ಆ ಇಂಧನ ಇಲಾಖೆಯಲ್ಲಿ ಕೆಲಸ ಮಾಡ್ತಾರಲ್ಲ, ಕೆಲಸ ಮಾಡೋರಿಗೆ ನಿಜಕ್ಕೂ ಕೂಡ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯವಾ ಅಂತ. 2-3 ತಿಂಗಳಿಗೊಂದ್ಸತಿ ಸಂಬಳ ಕೊಡ್ತಾ ಹೋದರೆ ಬದುಕನ್ನು ನಡೆಸೋದು ಹೇಗೆ ಅನ್ನುವಂಥ ಪ್ರಶ್ನೆ ಆ ಕೆಲಸಗಾರರದ್ದು. ನೋಡಿ, ಜೀವನ ನಡೆಸೋದಕ್ಕೆ ಬಹಳಷ್ಟು ತೊಂದರೆ ಆಗುತ್ತೆ ಅಂಥೇಳಿ ತಮ್ಮ ನೋವನ್ನು ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಜನ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಅಧಿಕಾರಿಗಳಿಗೆ 30, 31ನೇ ತಾರೀಕು ಸಂಬಳ ಕ್ರೆಡಿಟ್ ಆಗಿಬಿಡುತ್ತೆ. ಮತ್ತೊಮ್ಮೆ ಸರ್ಕಾರಿ ಅಧಿಕಾರಿ ಅಂತ ಏನಿರ್ತಾರೆ ಅವರಿಗೆಲ್ಲರಿಗೂ ಕೂಡ 30ನೇ ತಾರೀಕು 31ನೇ ತಾರೀಕು ಕ್ರೆಡಿಟ್ ಆಗೇ ಬಿಡುತ್ತೆ ಆ ತಿಂಗಳ ಸಂಬಳ. ಆದರೆ ನಮಗೆ 3ನೇ ತಾರೀಕು ಸಂಬಳ ನಿಗದಿಯಾಗಿದ್ರೂ ಕೂಡ ಹಣ ಅನ್ನೋದು ಬರೋದೇ ಇಲ್ಲ. ನೋಡಿ, ಸರ್ಕಾರಿ ಅಧಿಕಾರಿಗಳು ಅಂದಾಗ 30, 31ನೇ ತಾರೀಕು ಆಯಾ ತಿಂಗಳ ಸಂಬಳ ಆ ತಿಂಗಳ ಎಂಡಲ್ಲಿ ಬಂದುಬಿಡುತ್ತೆ. ಆದರೆ ಇಲ್ಲಿ ಬೇರೆ ಕೆಲಸಗಾರರು ಅಂತ ಇರ್ತಾರಲ್ಲ, ಅವರಿಗೆ 3ನೇ ತಾರೀಕು ಸಂಬಳ ನಿಗದಿ ಮಾಡಿದ್ದಾರೆ. ಆ 3ನೇ ತಾರೀಕು ಸಂಬಳ ಬರುತ್ತಾ? ಇಲ್ಲವೇ ಇಲ್ಲ. ಬರೋದು 2-3 ತಿಂಗಳಿಗೊಮ್ಮೆ. ಹಾಗಾಗಿ ಬದುಕನ್ನು ನಡೆಸೋದು ಬಹಳ ದುರ್ಭರ ಆಗ್ಬಿಟ್ಟಿದೆ, ಕಷ್ಟ ಆಗ್ತಾ ಇದೆ, ಸಾಧ್ಯವಾಗ್ತಿಲ್ಲ ಅಂಥೇಳಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಜಿಲ್ಲೆ ಜಿಲ್ಲೆಗಳ ಗ್ರಾಮ ಪ್ರತಿನಿಧಿಗಳ ಇಂಧನ ಇಲಾಖೆಗೆ ಪತ್ರ ರವಾನೆಯಾಗಿದೆ. ಪತ್ರ ಬರೆದ್ರು don't care ಅಂತಿದ್ದಾರೆ ಇಲಾಖೆಯ ಅಧಿಕಾರಿಗಳು. ಬಿಲ್ ರೀಡರ್ಗಳು, ನಾವು ಬಡವರು, ಮಕ್ಕಳ ಹಸಿವು ನೀಗಿಸಬೇಕಾದ್ರೆ ಹಣದ ಅವಶ್ಯಕತೆ ಇರುತ್ತೆ, ನಮಗೆ ಹಣ ಅನ್ನೋದು ಅನಿವಾರ್ಯ. ಆದರೂ ಕೂಡ ಇಂಧನ ಇಲಾಖೆಯ ನಿರ್ಲಕ್ಷ್ಯಕ್ಕೆ ನಾವು ಒಳಗಾಗ್ತಿದ್ದೀವಿ ಅಂತ ಬಹಳಷ್ಟು ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ. ಆದಷ್ಟು ಬೇಗ ಪ್ರತಿ ತಿಂಗಳು ಹಾಗೆಯೇ ತಿಂಗಳಲ್ಲಿ ಹಣ ನೀಡುವಂತೆ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಭವ್ಯ, ಇದು ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅಂತ ಹೇಳ್ತಾರಲ್ಲ, ಅದ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ನೋಡಿ, ಬಿಲ್ ರೀಡರು ಬಿಲ್ ಕಲೆಕ್ಟರ್ ಅಂದರೆ ಅವರು ಮನುಷ್ಯರೇ, ಅವರು ಬದುಕನ್ನು ನಡೆಸಲೇಬೇಕು, ಅವರಿಗೂ ತಿಂಗಳ ಸಂಬಳ ಬೇಕಾಗುತ್ತೆ. 3ನೇ ತಾರೀಕು ನಿಗದಿಯಾಗಿದ್ರು 2-3 ತಿಂಗಳಿಗೊಂದ್ಸತಿ ಸಂಬಳ ಕೊಡ್ತಾರೆ ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಜೀವನ ನಡೆಸೋದಕ್ಕೆ? ಏನು ಹೇಳ್ತಾರೆ ಅವ್ರು ತಮ್ಮ ನೋವು ಅಂತ ಹೇಳಿ ಬಿಲ್ ರೀಡರ್ ಹಾಗೂ ಕಲೆಕ್ಟರ್ಗಳು? ಭವ್ಯ.
ಎಸ್, ಖಂಡಿತ ದಿವ್ಯಾ. ಯಾಕಂದ್ರೆ ಈ ಹಿಂದೆ ಕೂಡ Zee Kannada News ಸುದ್ದಿ ಮಾಡಿತ್ತು. ಏನಂದ್ರೆ ಗೃಹ ಜ್ಯೋತಿ ಬಂದ ನಂತರ ಏನು ಬಿಲ್ ಕಲೆಕ್ಟರ್ ಬಿಲ್ ರೀಡರ್ ಇದ್ದಾರೆ ಅವ್ರಿಗೆ 5,000 ಹಣವನ್ನ ಕಡಿತ ಮಾಡಿದ್ರು. ಸೊ ನಿರಂತರವಾಗಿ ಸುದ್ದಿ ಮಾಡಿದ ಕಾರಣ ಅವ್ರಿಗೆ 5,000 ಹಣ, ಒಟ್ಟು 18 ಲಕ್ಷ ಹಣವನ್ನ ಕೂಡ ಕ್ರೆಡಿಟ್ ಮಾಡಿದ್ರು. ಆದ್ರೆ ಇದೀಗ ಮತ್ತೊಂದು ಸಮಸ್ಯೆ ಎದುರಾಗಿರೋದು ಏನಂದ್ರೆ, ಈಗ ಕೆಲಸ ಮಾಡಿದವರಿಗೆ ಪ್ರತಿ ತಿಂಗಳು ಸಂಬಳವನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಸದ್ಯ ಇವ್ರಿಗೆ 2-3 ತಿಂಗಳಿಗೊಮ್ಮೆ ಸಂಬಳವನ್ನ ಕೂಡ ಇಂಧನ ಇಲಾಖೆ ನೀಡ್ತಾ ಇರುವಂತದ್ದು. ಅಂದ್ರೆ ಇವ್ರಿಗೆ 3ನೇ ತಾರೀಕಿಗೆ ಹಣ ಕ್ರೆಡಿಟ್ ಆಗ್ಬೇಕಾಗುತ್ತೆ. ಆದ್ರೆ 3ನೇ ತಾರೀಕು ಬಿಟ್ಟು 2 ತಿಂಗಳಾದ್ರೂ ಕೂಡ ಹಣ ಕ್ರೆಡಿಟ್ ಆಗಲ್ಲ. ಇವ್ರು ಪತ್ರದ ಮೇಲೆ ಪತ್ರ ಬರೆದ ನಂತರ ಗ್ರಾಮ ಪ್ರತಿನಿಧಿಗಳಿಗೆ ಹಣ ಕೂಡ ಒಂದು ಕ್ರೆಡಿಟ್ ಆಗ್ತಾ ಇರುವಂತದ್ದು. ಸೊ ಈಗ ಗ್ರಾಮ ಪ್ರತಿನಿಧಿಗಳಂದ್ರೆ ಮಕ್ಕಳನ್ನು ಸ್ಕೂಲ್ ಕಳಿಸ್ಬೇಕಾಗುತ್ತೆ, ಗ್ರಾಮದಲ್ಲಿ ಬಹಳಷ್ಟು ಅವ್ರಿಗೆ ಊಟಕ್ಕಾಗಿರ್ಬೋದು ಎಲ್ಲದಕ್ಕೂ ಕೂಡ ಅಂದ್ರೆ ಖರ್ಚು ವೆಚ್ಚಗಳಿರುತ್ತೆ. ಅದ್ರಲ್ಲೂ ಕೂಡ ಅವ್ರಿಗೆ ಬರುವಂತಹ ಸಂಬಳ 20,000, 23,000, ಅದು ಕಟ್ ಮಾಡಿದ್ರಿಂದ 17,000 ಬರ್ತಾ ಇತ್ತು. ಸೊ ಇದ್ರಲ್ಲಿ ಅವರು ಜೀವನ ಮಾಡೋದಕ್ಕೆ ಬಹಳಷ್ಟು ಕಷ್ಟಕರವಾಗ್ತಾ ಇರುವಂತದ್ದು. ಸದ್ಯ ಈಗ ಮತ್ತೆ ಅವರು ಹೇಳ್ತಾ ಇರೋದು ಇಷ್ಟೇ, ಅಂದ್ರೆ ನಮ್ಗೆ ಕರೆಕ್ಟ್ ಆಗಿ ತಿಂಗಳಿಗೊಮ್ಮೆ ಸಂಬಳವನ್ನ ಹಾಕಿ ಅಂತ. ಮತ್ತೊಂದ್ ಕಡೆ ಈಗಾಗ್ಲೇ ಅವ್ರಿಗೆ ಜೀವಕ್ಕೆ ಭದ್ರತೆನೇ ಇಲ್ಲ, ವಿಮೆ ಅನ್ನೋದೇನು ಸೇವಾ ಭದ್ರತೆ ಅನ್ನೋದಿದೆ. ಸೊ ಇನ್ನೂ ಕೂಡ ಅವರಿಗೆ ಅದನ್ನ ಕೊಡ್ತೀವಿ ಅಂತ ಸರ್ಕಾರ ಆದೇಶ ಹೊರಡಿಸಿದ್ರು ಕೂಡ ಇಲ್ಲಿವರೆಗೆ ವಿಮೆ ಆಗಿರ್ಬೋದು, ಸೇವಾ ಭದ್ರತೆಯನ್ನ ಕೂಡ ಕೊಡ್ತಾ ಇಲ್ಲ. ಅದ್ರಲ್ಲಿ ಈಗ ಸಂಬಳದ ವಿಚಾರ ನೋಡೋದಾದ್ರೆ ಸಂಬಳವನ್ನು ಕೂಡ 2-3 ತಿಂಗಳಿಗೊಮ್ಮೆ ಹಾಕ್ತಾ ಇರೋ ಕಾರಣಕ್ಕಾಗಿ ಬಹಳಷ್ಟು ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇದ್ದಾರೆ. ಈ ಹಿಂದೆ ಇಂಧನ ಸಚಿವರಾಗಿರುವಂತಹ KJ George ಅವರು ಹೇಳಿದ್ರು, ಬೆಸ್ಕಾಂ ಆಗಿರ್ಬೋದು, ಜೆಸ್ಕಾಂ ಆಗಿರ್ಬೋದು, ಮೆಸ್ಕಾಂ ಆಗಿರ್ಬೋದು, ಸೊ ಈ ವ್ಯಾಪ್ತಿಯಲ್ಲಿ ಏನೇ ಸಮಸ್ಯೆ ಬಂದ್ರು ತಕ್ಷಣ ನಾನು ಅದನ್ನ ನಿಭಾಯಿಸ್ತೀನಿ ಅಂತ. ಆದ್ರೆ ಇಂಧನ ಇಲಾಖೆಯಲ್ಲಿ ಒಂದೊಂದು ಎಡವಟ್ಟು ಬೆಳಕಿಗೆ ಬರ್ತಾನೆ ಇದೆ. ಸೊ ಈ ರೀತಿ ಮಾಡೋದ್ರಿಂದ ಬಹಳಷ್ಟು ಸಮಸ್ಯೆ ಮೇಲೆ ಸಮಸ್ಯೆ ಕೂಡ ಈಗಾಗ್ಲೇ ಅಲ್ಲಿರುವಂತಹ ಗ್ರಾಮ ಪ್ರತಿನಿಧಿಗಳು ಎದುರಿಸ್ತಾ ಇರುವಂತದ್ದು. ಯಾಕಂದ್ರೆ ಒಂದು ಜಿಲ್ಲೆಯಲ್ಲಿ ಅಂತ ಬಹುತೇಕ ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂತಹ ಸಮಸ್ಯೆಗಳು ಕೂಡ ಉಲ್ಬಣವಾಗಿರುವಂತದ್ದು. ದಿವ್ಯಾ.
ರೈಟ್, ಈಗ ಪರ್ಯಾಯ ವ್ಯವಸ್ಥೆ ಏನು ಭವ್ಯ, ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕಾಗತ್ತೆ. ಇಂಧನ ಇಲಾಖೆ ಅವರ ನೌಕರರಿಗೆ, ಅಂದರೆ ಸರ್ಕಾರಿ ನೌಕರರಿಗೆ 30, 31ಕ್ಕೆ ಹಾಕಿ ಇವರಿಗೆ 2-3 ತಿಂಗಳಿಗೆ ಕೊಡ್ತಿದ್ದಾರೆ, ಅದು ಗೃಹಜ್ಯೋತಿ ಬಂದ ಮೇಲೆ ಅಂತ ಹೇಳಿದ್ರೆ ಪರ್ಯಾಯ ವ್ಯವಸ್ಥೆ ಬಗ್ಗೆ ಏನಾದರೂ ಸರ್ಕಾರ ಅಥವಾ ಇಲಾಖೆಯ ಅಧಿಕಾರಿಗಳೇನಾದರೂ ಗಮನ ಹರಿಸಿದ್ದಾರಾ, ಏನಾದರೂ ಸಮಜಾಯಿಷಿ ಕೊಡುವಂಥ ಪ್ರಯತ್ನ ಏನಾದರೂ ಮಾಡಿದಾರಾ ಅಂತ?
ಖಂಡಿತ, ಯಾಕಂದ್ರೆ ನೀವು ಅಲ್ಲಿ ಪತ್ರವನ್ನ ಕೂಡ ನೋಡ್ತಾ ಇರ್ಬೋದು. ಯಾಕಂದ್ರೆ ಆ ಪತ್ರದಲ್ಲಿ ಇವರು ಪದೇ ಪದೇ ಮನವಿಯನ್ನ ಮಾಡ್ತಾರೆ. ಅಂದ್ರೆ ಯಾವ ರೀತಿ ಸಮಸ್ಯೆಯನ್ನ ಎದುರಿಸ್ತಾ ಇದೀವಿ, ಹಾಗೇನೆ ಯಾವ ರೀತಿ ಈ ಹಿಂದೆ ಸರ್ಕಾರದ ನಡವಳಿ ಇತ್ತು, ಅಂದ್ರೆ ಯಾವ ರೀತಿ ಇವರು ಡೇಟನ್ನ ಅನೌನ್ಸ್ ಮಾಡಿದ್ದಾರೆ, ಅದನ್ನೆಲ್ಲ ಇವರು ಮೆನ್ಷನ್ ಮಾಡ್ತಾ ಇರುವಂತಹ ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಆದಷ್ಟು ಬೇಗ ಕ್ರೆಡಿಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಯಾವ ರೀತಿಯಾದಂತಹ ಸಮಸ್ಯೆ ಆಗ್ತಿದೆ ಅನ್ನೋದಿಲ್ಲಿ ಸ್ಪಷ್ಟವಾಗಿಲ್ಲ. ಇದ್ರ ಬಗ್ಗೆ ಗ್ರಾಮ ಪ್ರತಿನಿಧಿಗಳನ್ನ ಕೂಡ ಮಾತಾಡಿಸಿದಾಗ ಕೆಲವೊಂದು ವಿಚಾರವನ್ನು ಹೇಳ್ತಾರೆ. ಅಂದ್ರೆ ಆ ಪತ್ರ ಕೊಟ್ಟಾಗ ಈ ತಿಂಗಳಲ್ಲಿ ನಿಮ್ಗೆ ಹಣ ಕ್ರೆಡಿಟ್ ಆಗುತ್ತೆ, ಕೆಲವೊಂದು ಸಮಸ್ಯೆಯಿಂದ ಅಂದ್ರೆ ಸಮಸ್ಯೆ ಉಲ್ಬಣ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಸರಿಯಾದ ರೀತಿ ಹಣವನ್ನ ಕ್ರೆಡಿಟ್ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಒಳಗೊಳಗಡೆ ಏನೋ ಮಾಡ್ತಿದ್ದಾರೆ ಅನ್ನೋ ಆರೋಪವನ್ನ ಕೂಡ ಮಾಡ್ತಾ ಇರುವಂತದ್ದು.
Thank you ಭವ್ಯ ಮಾಹಿತಿಗಾಗಿ.
Divya.
ನೋಡಿ, ಇಂಥ ಇಲಾಖೆಯ ಧೋರಣೆ ಇದೆಯಲ್ಲ, ಅದನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಗ್ಯಾರಂಟಿ ಯೋಜನೆಗಳು ಬಡವರಿಗೆ, ಕಡು ಬಡವರಿಗೆ ಖಂಡಿತವಾಗ್ಲೂ ಸಹಕಾರವನ್ನು ನೀಡುತ್ತೆ. ಆದರೆ ಕೆಲವೊಂದು ಯೋಜನೆಗಳು ಜಾರಿಗೆ ಬಂದ ನಂತರ ಆಗಿರುವಂತಹ ಸಮಸ್ಯೆಗಳಿದೆಯಲ್ಲ, ಅದು ಕೂಡ ಉಲ್ಬಣ ಆಗಿದೆ. ಇಂಧನ ಇಲಾಖೆಯ ವಿಚಾರಕ್ಕೆ ಬರೋದಾದರೆ ಗೃಹಜ್ಯೋತಿ, ಪ್ರತಿ ಮನೆಗೆ 200 ಯೂನಿಟ್ ಉಚಿತ ವಿದ್ಯುತ್ ಯೋಜನೆ, ಅದನ್ನು ಹಣ ಹೊಂದ್ಸೋಕೆ ಹೋಗಿ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಬಿಲ್ ರೀಡರ್ಗಳು, ಬಿಲ್ ಕಲೆಕ್ಟರ್ಗಳ ಸಂಬಳ 2-3 ತಿಂಗಳಿಗೆ ಒಂದು ಸತಿ ಆಗತ್ತೆ, ಸಕಾಲಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಬಹಳಷ್ಟು ನೋವನ್ನು ಈಗಾಗಲೇ ಅನುಭವಿಸ್ತಾ ಇರ್ತಾರೆ. ಬದುಕನ್ನು ಕಟ್ಕೊಳ್ಳೋದು ಬಹಳ ಕಷ್ಟ ಆಗತ್ತೆ. ಅವರು ಕೂಡ ನೌಕರರಾಗಿರ್ತಾರೆ, ಅವರು ಕೂಡ ಬದುಕನ್ನು ನಡೆಸಬೇಕು, ಅವರದ್ದು ಜೀವನವೇ. ನೋಡಿ, ಸರ್ಕಾರಿ ನೌಕರರಿಗೆ 30, 31ನೇ ತಾರೀಕು ಸಂಬಳ ಆಗುತ್ತೆ. ಅದೇ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಬಿಲ್ ಕಲೆಕ್ಟರ್ಗಳಿಗೆ, ಬಿಲ್ ರೀಡರ್ಗಳಿಗೆ ಸಕಾಲಕ್ಕೆ ಸಂಬಳ ಆಗೋದಿಲ್ಲ ಅಂತ ಹೇಳಿದ್ರೆ ಏನಾದರೂ ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕಾಗತ್ತೆ. ಈ ಬಗ್ಗೆ ಮಾತಾಡಲಿಕ್ಕೆ ಬಿಲ್ ರೀಡರ್ ಆಗಿರುವಂತಹ ವೆಂಕಟೇಶಯ್ಯ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕಿದ್ದಾರೆ. ಸರ್ ನಮಸ್ಕಾರ. ಸರ್, ಈಗ ಸರ್ಕಾರಿ ಅಧಿಕಾರಿಗಳು ಇಂಧನ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ 30, 31ಕ್ಕೆ ಸಂಬಳ ಆಗುತ್ತೆ. ಅದೇ ಇಲಾಖೆಯಲ್ಲಿ ಕೆಲಸ ಮಾಡುವಂಥ ಬಿಲ್ ರೀಡರ್ಗಳು, ಬಿಲ್ ಕಲೆಕ್ಟರ್ಗಳಿಗೆ ಸರಿಯಾದ ಸಮಯಕ್ಕೆ ಸಂಬಳ ಆಗ್ತಾ ಇಲ್ಲ ಅನ್ನುವಂಥ ಗಂಭೀರ ಆರೋಪ.
ಹೌದು ಮೇಡಮ್.
ಹೌದಾ ಸರ್, ಹಂಗಾಗ್ತಿದೆಯಾ?
ಇಲ್ಲ ಮೇಡಮ್, ಖಂಡಿತ ಆಗ್ತಾ ಇಲ್ಲ ಮೇಡಮ್. ನಮ್ಗೆ 2 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಆಗ್ತಾ ಇದೆ ಮೇಡಮ್. ಸರ್ಕಾರ ಆದೇಶ ಆಗಿದ್ರು ನಮಗೆ ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಂಗಳಲ್ಲಿ 3ನೇ ತಾರೀಕಲ್ಲಿ ಕೊಡ್ತೀವಿ ನೀವು ಪೇಮೆಂಟು ಅಂತ ಹೇಳಿ ನಮಗೆ ಆದೇಶ ಮಾಡಿದ್ರು ಸಹ ಇಲ್ಲಿವರೆಗೂ ಜಾರಿ ಆಗಿಲ್ಲ ಮೇಡಮ್ ಅವರೇ.
3ನೇ ತಾರೀಕಲ್ವಾ ನಿಮಗೆ ಕೊಟ್ಟಿರೋದು? 3ನೇ ತಾರೀಕು ಸಂಬಳ ಆಗ್ಬಿಡುತ್ತೆ ಅಂತ ಹೇಳಿ ಡೇಟು.
ಹೌದು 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 ಮೇಡಮ್.
ಬಟ್ ಈಗ ಯಾವ್ಯಾವ ತಿಂಗಳಿಗೆ ಆಗ್ತಾ ಇದೆ? ಈಗ ಒಂದು ಜನವರಿ, ಫೆಬ್ರವರಿ, ಮಾರ್ಚ್ ಅಂತ ಅನ್ಕೊಂಡ್ರೆ ಮಾರ್ಚಿಗೆ ಆಗ್ಬಿಡುತ್ತೆ 3 ತಿಂಗಳು ಸಂಬಳ. ಒಂದೇ ಸತಿ 3 ತಿಂಗಳ ಸಂಬಳ ಆಗತ್ತಾ?
ಹೌದು ಮೇಡಮ್, 2 ತಿಂಗಳು ಒಂದ್ಸರಿ
ಜನವರಿದ್ ಮಾತ್ರ ಮಾರ್ಚಿಗೆ ಹಾಕ್ಬಿಡ್ತಾರೆ, ಹೆಂಗದು?
ಮೇಡಮ್ ಅವರೇ. ಈಗ ಏನಾಗುತ್ತೆ ಅಂದ್ರೆ, ಈಗ ಉದಾಹರಣೆ ಜನವರಿ ಮಾಡಿರೋದು ಫೆಬ್ರವರಿಗೆ ಹಾಕ್ತಾರೆ, ಫೆಬ್ರವರಿಗೆ ಮಾಡಿರೋದು ಮಾರ್ಚಿಗೆ ಹಾಕ್ತಾರೆ.
ಹಾ.
ಸೊ ಒಂದೊಂದು ತಿಂಗಳು ಕೆಲವೊಂದು ನ್ಯೂನತೆಗಳು ಇರೋದಕ್ಕೋಸ್ಕರ ಅವ್ರೇನ್ ಮಾಡ್ತಾರೆ, 2 ತಿಂಗಳು ಒಂದ್ಸರಿ, 3 ತಿಂಗಳು ಒಂದ್ಸರಿ ಹಿಂಗ್ ಆಗ್ತಾ ಇದಾರೆ ಮೇಡಮ್.
ತುಂಬಾ ಡಿಲೇ ಆಗ್ತಿದೆ.
ಹೌದು ಮೇಡಮ್, ತುಂಬಾ ಕಷ್ಟ ಇದೆ ಮೇಡಮ್. ನಮ್ಗೆ ಜೀವನ ಮಾಡೋದೇ ಕಷ್ಟ ಇದೆ ಮೇಡಮ್. ರೂರಲ್ ಅಲ್ಲಿ ಪ್ರತಿಯೊಂದು ಈಗಿನ ವಾಸ್ತು ಸ್ಥಿತಿಲಿ ಎಲ್ಲ ಬೆಲೆ ಜಾಸ್ತಿ ಆಗಿದೆ ಮೇಡಮ್. ನಮ್ಗೆ ತಿಂಗಳು ಒಂದ್ಸರಿ ಹಾಕಿದ್ರೆ ನಮ್ಗೆ ಅನುಕೂಲ ಆಗ್ತದೆ ಅಂತ ಹೇಳಿದ್ರು ನಾವು ಸಚಿವರ ಹತ್ರನು ಮತ್ತೆ ಇಂಧನ ಇಲಾಖೆಗೂ ತಿಳಿಸಿದ್ವಿ ಮೇಡಮ್. ಆದೇಶ ಆಗಿದ್ರು ಆಗ್ತಾ ಇಲ್ಲ ಮೇಡಮ್.
ಯಾವಾಗಿಂದ ಹಿಂಗಾಗ್ತಿದೆ ವೆಂಕಟೇಶಯ್ಯ ಅವರೇ? ಯಾವಾಗಿಂದ ಈ ಥರ?
ಮೇಡಮ್, ಈ ಸುಮಾರು ಅಲ್ಲ 20 ವರ್ಷದಿಂದ ಇದೇ ತರ ಮೇಡಮ್. 20 ವರ್ಷದಿಂದ ನಾವು ಜೀತ ಪದ್ಧತಿಯಲ್ಲೇ ಇದ್ದೀವಿ.
ಓಹೋ, ಓಕೆ.
20 ವರ್ಷದಿಂದಲೂ ಇದೇ ರೀತಿ ಮೇಡಮ್. ಅವಾಗ 6 ತಿಂಗಳಿಗೆ ಒಮ್ಮೆ ಆಗೋದು ಮೇಡಮ್, 6 ತಿಂಗಳಿಗೆ ಒಮ್ಮೆ, 3 ತಿಂಗಳಿಗೆ ಒಮ್ಮೆ ಆಗೋದು. ಇತ್ತೀಚಿನ ಬೆಳವಣಿಗೆ ಪ್ರಕಾರ ಈಗ 2 ತಿಂಗಳಿಗೆ 3 ತಿಂಗಳಿಗೆ ಆಗ್ತಾ ಇದೆ ಮೇಡಮ್.
ಹ್ಮ್ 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 ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ತುಂಬಾ ಕಷ್ಟ ಇದೆ ಮೇಡಮ್.
ಈಗ ನೋಡಿ,
ಆಮೇಲೆ ನಮ್ಗೆ ಯಾವೇ ಸೇವಾ ಭದ್ರತೆ ಇಲ್ಲ ಮೇಡಮ್. ನಮ್ಗೆ ಈಗ ನಮ್ಮಂಗೆ ರೀಡಿಂಗ್ ಮಾಡ್ತಾ ಇರೋ ಪರ್ಮನೆಂಟ್ ಎಂಪ್ಲಾಯಿಗೆ ESI, PF ಮತ್ತೆ ವೇತನ, ಸಾರಿಗೆ ವೇತನ ಎಲ್ಲ ಕೊಡ್ತಾ ಇದ್ದಾರೆ ಮೇಡಮ್. ನಮ್ಗೆ ಯಾವ ವೇತನವೂ ಇಲ್ಲ ಮೇಡಮ್. ಬರೇ ನಮ್ಗೆ 28,320 ಮಾತ್ರ ಕೊಡ್ತಾ ಇದ್ದಾರೆ ಮೇಡಮ್.
ಖಂಡಿತ ಖಂಡಿತ ಗೊತ್ತಾಯ್ತು ಗೊತ್ತಾಯ್ತು. ಹ್ಮ್ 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 ಈಗ ಬೇರೆ ನೌಕರಿಗೆ 30, 31ನೇ ತಾರೀಕು ಆಗುತ್ತೆ, ನಿಮಗೆ ಲೇಟಾಗ.
ಹೌದು ಮೇಡಮ್. ಮೇಡಮ್ ಹೌದು ಮೇಡಮ್, ತಿಂಗಳಲ್ಲಿ 30 ಇದ್ರೆ 30ಕ್ಕೆ ಆಗೋಯ್ತದೆ ಮೇಡಮ್, 31 ಇದ್ರೆ 30ಕ್ಕೆ ಆಗೋಯ್ತದೆ ಮೇಡಮ್. ಒಂದಿನ ಮುಂಚಿತವಾಗಿ ಆಗ್ಬಿಡ್ತದೆ ಮೇಡಮ್.
ಗೊತ್ತಾಯ್ತು ಗೊತ್ತಾಯ್ತು. ನೀವು ಪತ್ರ ಬರೀತಿರಲ್ಲ, ಅವಾಗ ಏನು ರಿಪ್ಲೈ ಕೊಡ್ತಾರೆ ಅಂತ ನೋಡಿ, ನಮಗೆ ಹಿಂಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಿರಲ್ವಾ, ಅವಾಗ ಅವ್ರು ಏನು ರಿಪ್ಲೈ ಕೊಡ್ತಾರೆ?
ಹೌದು ಮೇಡಮ್.
ಮೇಡಮ್, ಈಗ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ, ನಾವೇನು ಮಾಡೋಕ್ಕಾಗಲ್ಲ, ಅಲ್ಲಿ ಇದು ಉನ್ನತ ಅಧಿಕಾರಿಗಳು ಆದೇಶ ಮಾಡಿದ್ರೆ ನಾವು ಮಾಡ್ಕೊಡ್ತೀವಿ ಅಂತಾರೆ ಮೇಡಮ್. ಇಲ್ಲಿವರೆಗೂ ಬರೇ ಬರೀ ಸುಳ್ಳು ಹೇಳ್ಕೊಂಡೇ ಬಂದ್ಬಿಟ್ಟಿದ್ದಾರೆ ಮೇಡಮ್. ನಮಗೂ 20 ವರ್ಷ ಸಾಕಾಗಿದೆ ಮೇಡಮ್.
ಗೊತ್ತಾಯ್ತು. ಈಗ ನೋಡಿ, ಗೃಹಜ್ಯೋತಿ ಬೇರೆ ಬಂತು, ಉಚಿತವಾಗಿ 200 ಯೂನಿಟ್ ವಿದ್ಯುತ್ ಯೋಜನೆ ಅಂತ ಜಾರಿಗೆ ತಂದ ಮೇಲೆ ಏನಾದರೂ ಇದಿನ್ನೂ ಜಾಸ್ತಿ ಆಗಿದೆಯಾ ಅಂತ?
ಹೌದು
ಯಾಕಂದ್ರೆ ಫಂಡ್ ಮ್ಯಾನೇಜ್ಮೆಂಟ್ ಭಾಳ ಕಷ್ಟ.
ಮೇಡಮ್, ತುಂಬಾ ಎಫೆಕ್ಟ್ ಆಗ್ತಾ ಇದೆ ಮೇಡಮ್, ತುಂಬಾ ಎಫೆಕ್ಟ್ ಆಗ್ತಾ ಇದೆ.
ಹೌದಾ?
ಈ ಗೃಹ ಜ್ಯೋತಿ ಬಂದ ಮೇಲೆ ನಮಗೆ ಸರಿಯಾದ ಪೇಮೆಂಟ್ಗಳಿಗೆ ನಾನಾ ರೀತಿ ಕಾರಣ ಹೇಳ್ತಾರೆ ಅಧಿಕಾರಿಗಳು. ನಮಗೆ ತಿಂಗ್ಳಿಗೆ ಒಂದ್ಸರಿ ಪೇಮೆಂಟ್ ಆಗ್ತಾ ಇಲ್ಲ. ಇದ್ರ ಬಗ್ಗೆನೂ ತಮ್ಮಲ್ಲಿ ವರದಿ ಮಾಡಿದರೆ ನಾವು ಸಚಿವರಿಗೆ ಮತ್ತೆ ಇಲಾಖೆಗೆ ವರದಿ ಕೊಟ್ಟಿದ್ದೋ, ಅದನ್ನ ಆಗ್ಲಿದ್ದಕ್ಕೆ ತಮ್ಮ ಹತ್ರ ಹೇಳ್ಕೊಂಡ ತಾವು ವರದಿ ಕೊಟ್ಟಿರೋದಕ್ಕೆ ಧನ್ಯವಾದಗಳು. ನಮ್ಗೆ ಅನುಕೂಲ ಆಗಿದೆ ಮೇಡಮ್, ನಿಮ್ಮಿಂದ ಸ್ವಲ್ಪ ಅನುಕೂಲ ಆಗಿದೆ madam.
Thank you, thank you. ಈಗ ನೋಡಿ, ನಿಮಗೂ ನಿಮ್ಮ ಮಕ್ಳಿಗೆ ಫೀಸ್ ಕಟ್ಟೋದಿರುತ್ತೆ, ದಿನಸಿ ಎಲ್ಲ ಕಾಸ್ಟ್ಲಿ ಆಗಿಬಿಟ್ಟಿದೆ, ಹಾಲು ಮೊಸರು ಏನೇ ಖರೀದಿ ಮಾಡಬೇಕು ಅಂದರೂ ಜಾಸ್ತಿ ಆಗಿಬಿಟ್ಟಿದೆ ರೇಟು.
ಗೊತ್ತಾಯ್ತಾ
ಈಗ ಒಂದೊಂದು ತಿಂಗಳು ಡಿಲೇ ಆಗಿಬಿಟ್ರೆ ಹೆಂಗೆ ಜೀವನ ಅಂತ.
ಮೇಡಮ್ ಅವರೇ? ಫೀಸ್ ಕಟ್ಟಲಿಲ್ಲ ಅಂದ್ರೆ ಶಾಲೆಗೆ ಎಕ್ಸಾಮ್ ಕುಂಡಿಸಲ್ಲ ಮೇಡಮ್. ಒಂದು ನಮಗೆ ದಿನನಿತ್ಯ ಖರ್ಚುಗಳು ಸಮಸ್ಯೆ ಜಾಸ್ತಿ ಇದೆ ಮೇಡಮ್.
ಹೌದು. ಹ್ಞೂ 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 ನೀವು ಈಗಾಗಲೇ ಹಲವಾರು ಬಾರಿ ಇಂಧನ ಇಲಾಖೆ ಹತ್ರ ವೆಂಕಟೇಶಯ್ಯ ಅವರೇ, ಖಾಯಮಾತಿಗೆ, ಆಮೇಲೆ ಸೇವಾ ಭದ್ರತೆ ದೃಷ್ಟಿಯಿಂದ, ಮತ್ತು PF ಅಥವಾ ESI ಈ ಥರದ ಹಲವಾರು ಬೇಡಿಕೆಗಳನ್ನು ಮುಂದಿಟ್ಟಿದ್ದೀರಾ.
ಹೇಳಿ ಮೇಡಮ್.
ಅವಾಗೆಲ್ಲ ಏನು ರೆಸ್ಪಾನ್ಸ್ ಕೊಡ್ತಾರೆ?
ಹೌದು ಮೇಡಮ್,
ಯಾಕೆಂದರೆ ಸರ್ಕಾರಿ ನೌಕರರು ಏನು ಕೆಲಸ ಮಾಡ್ತಾರೆ ಅದೇ ಕೆಲಸ ನೀವು ಮಾಡೋದು, ಅದಕ್ಕಿಂತ ಹೆಚ್ಚೇ ಮಾಡ್ತೀರೋ ಏನೋ. ಯಾಕಂತ ಹೇಳಿದ್ರೆ ಇಂಧನ ಇಲಾಖೆಯಲ್ಲಿ ಈ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ ಅಂದರೆ ಅದಷ್ಟು ಸುಲಭ ಅಲ್ಲ. ನಿಮ್ಮ ಬೇಡಿಕೆ ಮುಂದಿಟ್ಟಾಗ ಇಂಧನ ಇಲಾಖೆ ರಿಪ್ಲೈ ಹೆಂಗಿರುತ್ತೆ?
ಹೌದು ಮೇಡಮ್.
ಏನಾದರೂ?
ಮೇಡಮ್, ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಮೇಡಮ್, ಯಾವುದೂ ಮಾಡಿಲ್ಲ ಮೇಡಮ್. ನಾವು ಯಾಕೆಂದ್ರೆ ತುಂಬಾ ಕಷ್ಟದಲ್ಲಿದ್ದೀವಿ. ಈಗ ವೆಹಿಕಲ್ ಅಲ್ಲಿ ಹೋಗ್ತಾ ಇರ್ತೀವಿ, ಸುಮಾರು ಜನ ಸಾಹೇಬ್ರು ತೀರೋಗಿದ್ದಾರೆ, ಅದ್ರ ಬಗ್ಗೆನೂ ಗಂಭೀರ ತಗೊಂಡಿಲ್ಲ.
ಹ್ಞೂ
₹1 ವಿಮೆ ಆಗಿಲ್ಲ ನಮ್ಗೆ.
ಹ್ಞೂ
ಮನವಿ ಕೊಟ್ಟಿದ್ದೀನಿ ಮೇಡಮ್, ಮನವಿ ಕೊಟ್ಟಿದ್ದೀನಿ. ಈ ವಾರದೊಳಗೆ ಹೋಗ್ಬೇಕು ಅಂತ ಇದ್ದೀನಿ ಮೇಡಮ್. ಹೋಗಿ MD ಸಾಹೇಬ್ರು ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಇದ್ದೀನಿ ಮೇಡಮ್.
ಹ್ಞೂ
ಈಗ ಇದೆ ಮೇಡಮ್.
ರೈಟ್ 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 ವೆಂಕಟೇಶಯ್ಯ ಅವರೇ, thank you ನಿಮ್ಮ Zee Kannada News ಜೊತೆಗೆ ಮಾತನಾಡಿದ್ದಕ್ಕಾಗಿ, ನಿಮ್ಮ ನೋವನ್ನು ತೋಡ್ಕೊಂಡಿದ್ದಕ್ಕಾಗಿ. ನೋಡಿ, ಸರ್ಕಾರಿ ನೌಕರರು ಅಂತ ಒಂದಷ್ಟು ಜನ ಇರ್ತಾರೆ, ಅವರಿಗೆ ಸಕಾಲಕ್ಕೆ ಸಂಬಳ ಅನ್ನೋದಾಗತ್ತೆ. ಅಲ್ಲೇ ಗುತ್ತಿಗೆದಾರರಾಗಿ ಕೆಲಸ ಮಾಡುವಂತಹ, ಅದೇ ಇಲಾಖೆಯಲ್ಲಿ ಸರ್ಕಾರಿ ನೌಕರರಿಗಿಂತಲೂ ಹೆಚ್ಚಿನ ಕೆಲಸವನ್ನು ನಿರ್ವಹಿಸುವಂತಹ, ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತಹ ಬಿಲ್ ಕಲೆಕ್ಟರ್ ಇರ್ಬೋದು, ಬಿಲ್ ರೀಡರ್ಗಳ ಬದುಕು ನೋಡಿ ದುರ್ಬರ ಆಗ್ತಾ ಇದೆ. ನೀವು ಹಾಲು ಮೊಸರಿಂದ ಹಿಡಿದು ದಿನಸಿ ಐಟಮಿಂದ ಹಿಡಿದು ಪ್ರತಿಯೊಂದು ಇವತ್ತು ಕಾಸ್ಟ್ಲಿ ಆಗಿದೆ. ಕಾಸ್ಟ್ಲಿ ದುನಿಯಾದ ನಡುವೆ ಬದುಕನ್ನು ನಾವು ಹೀಗೆ ಸಂಬಳ ಡಿಲೇ ಆದರೆ ಕಟ್ಕೊಳ್ಳೋದು ಹೇಗೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಈ ಕ್ಷಣಕ್ಕೆ ಶೂನ್ಯ. ಯಾಕಂತ ಹೇಳಿದ್ರೆ ಯಾವುದೇ ಮನವಿ ಪತ್ರವನ್ನು ಇಂಧನ ಇಲಾಖೆಗೆ ಸಲ್ಲಿಸಿದ್ರೂ ಕೂಡ ಖಂಡಿತ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ ಹೊರತು, ಆದರೆ ಯಾವಾಗ ಅನ್ನುವಂತಹ ಡೆಡ್ಲೈನನ್ನು ಈ ಇಂಧನ ಇಲಾಖೆ ಕೊಟ್ಟಿಲ್ಲ. ಹಾಗಾಗಿ ತಮ್ಮ ನೋವನ್ನು ತೋಡ್ಕೊಳ್ತಾ ಇದ್ದಾರೆ. ಇಂಧನ ಇಲಾಖೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡುವಂತಹ ಬೇರೆ ನೌಕರರ ದುಸ್ಥಿತಿ ಕೇವಲ ಇದೇ ವಿಚಾರಕ್ಕಲ್ಲ. ನೋಡಿ, ಅವರಿಗೆ ಸೇವಾ ಭದ್ರತೆ ಅನ್ನೋದಿರೋದಿಲ್ಲ, PF ಇಲ್ಲ, ESI ಇಲ್ಲ, ಕಷ್ಟಪಟ್ಟು ದುಡಿತಾ ಇರ್ತಾರೆ. ಎಷ್ಟೋ ಸಂದರ್ಭದಲ್ಲಿ ವಿದ್ಯುತ್ ಶಾಕ್ಗೆ ಪ್ರಾಣವನ್ನೇ ಕಳ್ಕೊಂಡಿರ್ತಾರೆ, ಬಹಳಷ್ಟು ಇಂಜುರಿಗಳಾಗಿರುತ್ತೆ. ಆದರೂ ಕೂಡ ಇದೇ ಇಲಾಖೆಯಲ್ಲಿ ಕೆಲಸವನ್ನು 20-30 ವರ್ಷಗಳಿಂದ ನಿರ್ವಹಿಸ್ತಾ ಇದ್ದರೂ ಕೂಡ ಸೇವಾ ಭದ್ರತೆ ಇಲ್ಲದೆ ಕೆಲಸ ಮಾಡೋದ್ರ ನಡುವೆ ಸಂಬಳನೂ ಇಲ್ಲ ಅಂತ ಹೇಳಿದ್ರೆ ಹೇಗೆ ನಮ್ಮ ಬದುಕನ್ನು ಕಟ್ಕೊಳ್ಬಹುದು ಅನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.